ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರಿದ ಭಾಗ ನೋಡೋಣ ಬನ್ನಿ. ಶಿಶುಪಾಲ, ವಿವೇಕ ಮತ್ತು ಶೌರ್ಯ ಪರಾಕ್ರಮಗಳಲ್ಲಿ ಕೃಷ್ಣನಿಗೆ ಸರಿಸಾಟಿಯಾದವರು ಇಡೀ ವಿಶ್ವದಲ್ಲಿ ಯಾರಾದರೂ ಇದ್ದಾರೆಯೇ? ಹೇಳು ನೋಡೋಣ. ಔದಾರ್ಯ, ಕ್ಷಮೆ, ವಿವೇಕ, ಶಕ್ತಿ ಸಾಮರ್ಥ್ಯ, ಕೀರ್ತಿ ಪ್ರತಿಷ್ಠೆ, ತೀಕ್ಷ್ಣ ಬುದ್ಧಿಮತ್ತೆ, ಕರುಣೆ, ದಯೆ, ಸೌಂದರ್ಯಾನುಭೂತಿ, ಸಂಕಲ್ಪಶಕ್ತಿ, ಪ್ರಶಾಂತತೆ, ಅಭ್ಯುದಯ ಇವೆಲ್ಲವೂ ಕೃಷ್ಣನಲ್ಲಿ ಮನೆ ಮಾಡಿವೆ. ಆದ್ದರಿಂದ ಇಲ್ಲಿ ನೆರೆದಿರುವ ದೊರೆಗಳು ಕೃಷ್ಣನನ್ನು ಗೌರವಿಸುವ ನಿರ್ಧಾರವನ್ನು ಒಪ್ಪಿಕೊಳ್ಳುವುದು ಸೂಕ್ತ. ಕೃಷ್ಣ ಆದಿಯಲ್ಲಿ ಬ್ರಹ್ಮಾಂಡದ ಸೃಷ್ಟಿಕರ್ತ, ಕಾರಣಪುರುಷ, ಲಯಕಾರ. ಸಕಲ ಚೇತನಗಳು ಅವನಿಂದ ಆಗಿವೆ, ಅವನಿಗಾಗಿ ಅಲ್ಲ. ಅವನು ಆದಿ ಅಂತ್ಯಗಳಿಲ್ಲದ ಅನಂತ. ಅವನು ಶಾಶ್ವತ, ಎಲ್ಲ ಜೀವಾತ್ಮರಿಗಿಂತ ದೊಡ್ಡವನು. ಅವನು ಸಕಲ ದ್ರವ್ಯಗಳನ್ನು, ಚರಾಚರಗಳನ್ನು ಒಳಗೊಂಡವನು. ಸೂರ್ಯ, ಚಂದ್ರ, ನಕ್ಷತ್ರಗಳು, ಗ್ರಹಗಳು, ದಿಕ್ಕುಗಳು ಹೀಗೆ ಸಕಲವೂ ಅವನೊಳಗೆ ಇವೆ. ಶಿಶುಪಾಲ ಅಜ್ಞಾನಿ, ಅದಕ್ಕೆ ಹಾಗೆಲ್ಲ ಮಾತನಾಡಿದ್ದಾನೆ. ಭೀಷ್ಮರು ಮಾತು ಮುಗಿಸಿದಂತೆ ಸಹದೇವ ಎದ್ದು ನಿಂತ. ಎಲೈ ರಾಜರುಗಳೇ, ಭವ್ಯ ಇತಿಹಾಸವುಳ್ಳ ಕೃಷ್ಣನನ್ನು ಅವನು ಈ ಗೌರವಕ್ಕೆ ಅಯೋಗ್ಯ ಎಂದು ನೀವು ಯಾರಾದರೂ ಹೇಳುವುದಾದಲ್ಲಿ ನನ್ನ ಪಾದ ನಿಮ್ಮ ನೆತ್ತಿಯ ಮೇಲಿರುತ್ತದೆ. ಪ್ರಾಜ್ಞರಾದ ಎಲ್ಲ ದೊರೆಗಳು ಕೃಷ್ಣನಿಗೆ ನಾವು ಸಲ್ಲಿಸಿರುವ ಗೌರವವನ್ನು ಮಾನ್ಯ ಮಾಡಬೇಕು. ಅವನು ನಮ್ಮ ಆಚಾರ್ಯ, ಗುರು, ನಮ್ಮ ತಂದೆ. ಯಾರಿಗಾದರೂ ಸಿಟ್ಟು ವಿರೋಧಗಳಿದ್ದಲ್ಲಿ ಅಂಥವನು ನನ್ನೊಡನೆ ಯುದ್ಧಕ್ಕೆ ಬರಲಿ. ಇಷ್ಟು ನುಡಿದ ಸಹದೇವ ತನ್ನ ಪಾದಗಳನ್ನು ಎತ್ತಿದ. ಸಭೆಯಲ್ಲಿ ಯಾರೊಬ್ಬರೂ ಚಕಾರವೆತ್ತಲಿಲ್ಲ. ಸತ್ಯವನ್ನೇ ನುಡಿದೆ, ಸತ್ಯವನ್ನೇ ನುಡಿದೆ ಎಂದು ಆಕಾಶವಾಣಿ ಮೊಳಗಿತು. ಭೀಷ್ಮರು ಈ ಪರಿಯಾಗಿ ಕೃಷ್ಣನನ್ನು ಸ್ತುತಿಸಿದ ನಂತರ ನಾರದ ಮಹರ್ಷಿಗಳು ಎದ್ದು ನಿಂತರು. ಯಾರು ಕಮಲನಯನ ಕೃಷ್ಣನನ್ನು ಪರಮಾತ್ಮ, ಪರಮಪುರುಷ, ಭಗವಂತ ಎಂದು ಪೂಜಿಸುವುದಿಲ್ಲವೋ ಅವರು ಬದುಕಿದ್ದು ಸತ್ತಂತೆಯೇ ಎಂದು ನಾರದರು ಘೋಷಿಸಿದರು. ಅನಂತರ ಸಹದೇವ ಸಭೆಯಲ್ಲಿದ್ದ ಪೂಜ್ಯರಿಗೆಲ್ಲ ಅರ್ಘ್ಯಪಾದ್ಯಾದಿಗಳನ್ನು ಅರ್ಪಿಸಿ ಸತ್ಕರಿಸಿದನು. ಆದರೆ ಶಿಶುಪಾಲನ ಕ್ರೋಧ ಇನ್ನೂ ತಣ್ಣಗಾಗಿರಲಿಲ್ಲ. ಸಹದೇವನ ಮಾತುಗಳು ಅವನಲ್ಲಿ ಜ್ವಾಲೆಯನ್ನೆಬ್ಬಿಸಿದ್ದವು. ಶಿಶುಪಾಲ ಹೇಳಿದ, ಕ್ಷತ್ರಿಯರೇ, ನಾಯಕತ್ವ ವಹಿಸಲು ನಾನಿರುವಾಗ ನೀವೇಕೆ ಹೆದರುವಿರಿ? ನಾವೆಲ್ಲ ಪಾಂಡವರು ಮತ್ತು ಕೃಷ್ಣನ ವಿರುದ್ಧ ಒಂದಾಗಿ ನಿಲ್ಲೋಣ. ಹೀಗೆ ಶಿಶುಪಾಲ ಒಬ್ಬೊಬ್ಬ ರಾಜನನ್ನು ಉದ್ದೇಶಿಸಿ ಮಾತನಾಡಿ ಅವರ ಬೆಂಬಲ ಗಳಿಸುವ ಪ್ರಯತ್ನ ಮಾಡಿದ. ಯಾಗ ಮಂಗಳಕರವಾಗಿ ಮುಕ್ತಾಯಗೊಳ್ಳುವುದು ಅವನಿಗೆ ಬೇಕಿರಲಿಲ್ಲ. ಕೆಲವು ರಾಜರು ಶಿಶುಪಾಲನ ಜೊತೆ ಸೇರಿಕೊಂಡರು. ಕೆಲವರು ತಮ್ಮ ಅಸಮ್ಮತಿ ಸೂಚಿಸಲು ಸಿದ್ಧರಾದರು. ಪಾಂಡವರ ವಿರುದ್ಧ ಯುದ್ಧ ಸಾರಲು ಅವರು ನಿರ್ಧರಿಸಿದರು.
ಕೃಷ್ಣನಿಗೆ ಸಭೆಯಲ್ಲಿ ಏನಾಗುತ್ತಿದೆ ಎಂಬುದರ ಸುಳಿವು ಸಿಕ್ಕಿತು. ಸಭೆಯಲ್ಲಿ ವಾತಾವರಣ ಪ್ರಕ್ಷುಬ್ಧಗೊಂಡಿತ್ತು. ವ್ಯಾಕುಲಗೊಂಡಿದ್ದ ಯುಧಿಷ್ಠಿರ ಭೀಷ್ಮರನ್ನು ಕೇಳಿದ, ಅಜ್ಜಾ, ನಾನು ಈಗೇನು ಮಾಡಬೇಕು ಹೇಳಿ? ಈ ಯಾಗ ಅಸಂಪೂರ್ಣವಾಗಬಾರದು. ನನ್ನ ಪ್ರಜೆಗಳಿಗೆ ತೊಂದರೆಯಾಗಬಾರದು. ದಾರಿ ತೋರಿಸಿ. ಭೀಷ್ಮರು ಹೇಳಿದರು, ಯುಧಿಷ್ಠಿರ, ಹೆದರದಿರು. ನಾಯಿಯಿಂದ ಸಿಂಹದ ಹತ್ಯೆ ಸಾಧ್ಯವೇ? ಕೃಷ್ಣ ಈಗ ನಿದ್ರಿಸುತ್ತಿರುವ ಸಿಂಹ. ಅವನು ಎದ್ದು ನಿಲ್ಲುವವರೆಗೆ ಶಿಶುಪಾಲ ಈ ರಾಜರಲ್ಲಿ ತಾನು ಸಿಂಹ ಎಂಬ ಭ್ರಮೆಯನ್ನು ಹುಟ್ಟಿಸುತ್ತಲೇ ಇರುತ್ತಾನೆ. ಅವನು ಅವರೆಲ್ಲರನ್ನೂ ಮರಣದ ಸಾಮ್ರಾಜ್ಯಕ್ಕೆ ಕರೆದೊಯ್ಯುವನು. ಈ ಮಾತುಗಳು ಶಿಶುಪಾಲನನ್ನು ಮತ್ತಷ್ಟು ಕೆರಳಿಸಿದವು. ಅವನು ಭೀಷ್ಮರಿಗೆ ಹೇಳಿದ, ಕುರುವಂಶದ ಮೇಲಣ ಕಳಂಕ ನೀವು. ಕುರುಡನೊಬ್ಬ ಮತ್ತೊಬ್ಬ ಕುರುಡನನ್ನು ನಡೆಸುತ್ತಿರುವಂತೆ ನೀವು ಕುರುವಂಶಕ್ಕೆ ಮಾರ್ಗದರ್ಶಕರಾಗಿರುವಿರಿ. ವಯೋವೃದ್ಧ ಭೀಷ್ಮನೇ, ನೀನೊಬ್ಬ ಮೂರ್ಖ. ನೀನು ಈ ಮನುಷ್ಯನ ಹೇಯ ಕೃತ್ಯಗಳನ್ನು ಹೊಗಳುತ್ತಿದ್ದೀಯೆ. ನೀನು ಹೇಳಿದ ಸಂಗತಿಗಳಲ್ಲಿ ಉಸಿರುಕಟ್ಟಿಸುವಂತಹದ್ದು ಏನೂ ಇಲ್ಲ. ಮಹಿಳೆಯರ ವಿರುದ್ಧ, ಮಕ್ಕಳ ವಿರುದ್ಧ, ಅನ್ನ ಆಶ್ರಯ ಇತ್ತವರ ವಿರುದ್ಧ ಆಯುಧಗಳನ್ನೆತ್ತಬಾರದೆಂದು ಧರ್ಮ ಬಲ್ಲವರು ಹೇಳಿದ್ದಾರೆ. ಆದರೆ ಕೃಷ್ಣ ಗೋಹತ್ಯೆ ಮಾಡಿದ್ದಾನೆ ವೃಷಭಾಸುರ. ಸ್ತ್ರೀಹತ್ಯೆ ಮಾಡಿದ್ದಾನೆ ಪೂತನಿ. ಅವನು ನಿಮ್ಮ ಪ್ರಕಾರ ಪೂಜನೀಯನೇ? ಬುದ್ಧಿವಂತರಲ್ಲಿ ಬುದ್ಧಿವಂತ, ವಿವೇಕಿಗಳಲ್ಲಿ ವಿವೇಕಿ ಎಂಬ ಭ್ರಮೆಯಿಂದ ಅವನು ಮುಕ್ತನಾಗಲಿ. ನೀನು ಧರ್ಮಾತ್ಮನಾಗಿದ್ದಲ್ಲಿ ಅಂಬೆಯನ್ನೇಕೆ ಎಳೆದುಕೊಂಡು ಹೋದೆ? ನಿನ್ನ ಸೋದರರ ಪತ್ನಿಯರು ನಿನಗೆ ತಿಳಿಸಿಯೇ ತಮ್ಮ ಗಂಡಂದಿರಲ್ಲದ ಪುರುಷರಿಂದ ಮಕ್ಕಳನ್ನು ಪಡೆದರು. ಸಂತಾನಹೀನರು ಮಾಡುವ ಎಲ್ಲ ಪುಣ್ಯಕಾರ್ಯಗಳು ನಿಷ್ಫಲವಾಗುತ್ತವೆ. ನೀನೊಬ್ಬ ಮುದುಕ, ಸಂತಾನವಿಲ್ಲ. ನಿನ್ನ ಮಾತಿಗೆ ಬೆಲೆಯಿಲ್ಲ. ಶಿಶುಪಾಲನು ವಾಗ್ದಾಳಿ ಮುಂದುವರಿಸಿದನು. ಭೀಷ್ಮನನ್ನು ಹೆಣ್ಣಿಗನೆಂದು ವರ್ಣಿಸಿದನು. ಇದನ್ನು ಕೇಳಿ ಭೀಮನಿಗೆ ಅತಿಯಾದ ಕೋಪ ಬಂತು. ಅವನ ಕಣ್ಣುಗಳು ಕೆಂಪಾದವು. ಕಟಕಟ ಹಲ್ಲುಗಳನ್ನು ಕಡಿದ. ಶಿಶುಪಾಲನ ಮೇಲೆ ಬೀಳುವಷ್ಟರಲ್ಲಿ ಭೀಮನನ್ನು ಭೀಷ್ಮರು ತಡೆದರು. ಅನಂತರ ಭೀಷ್ಮರು ಭೀಮನಿಗೆ ಶಿಶುಪಾಲನ ಜನ್ಮಕಥೆಯನ್ನು ಹೇಳಿದರು. ಶಿಶುಪಾಲ ಮೂರು ಕಣ್ಣುಗಳು ಮತ್ತು ನಾಲ್ಕು ಭುಜಗಳೊಂದಿಗೆ ಹುಟ್ಟಿದ್ದ. ಇದನ್ನು ಕಂಡು ಅವನ ತಂದೆ ತಾಯಿಗಳು ಭಯಭೀತರಾದರು. ಜೊತೆಗೆ ಅಪಶಕುನಗಳಾದವು. ತಂದೆ ತಾಯಿಗಳು ಮಗುವನ್ನು ತ್ಯಜಿಸಿಬಿಡಲು ನಿರ್ಧರಿಸಿದರು. ಆಗ ಆಕಾಶವಾಣಿ ಕೇಳಿಬಂತು, ಅವನು ಅಭಿವೃದ್ಧಿ ಹೊಂದುತ್ತಾನೆ.
ಅವನ ಅಂತ್ಯ ಅಸ್ತ್ರವೊಂದರಿಂದ ಆಗಲಿದೆ. ಅವನನ್ನು ಹತ್ಯೆ ಮಾಡುವವನು ಈಗಾಗಲೇ ಜನಿಸಿಯಾಗಿದೆ. ಆಗ ಅವನ ತಾಯಿ ಈಗ ಮಾತನಾಡಿದ ವಾಣಿಗೆ ನಮಸ್ಕಾರ, ಯಾರು ಅವನನ್ನು ಕೊಲ್ಲುತ್ತಾರೆ ಎಂದು ಕೇಳಿದಳು. ಯಾರ ತೊಡೆಯ ಮೇಲೆ ಮಲಗಿದಾಗ ಅವನ ಹೆಚ್ಚುವರಿ ಕೈಗಳು ಹಾಗೂ ಮೂರನೆಯ ಕಣ್ಣು ಮಾಯವಾಗುವವೋ ಅವನೇ ಇವನನ್ನು ಸಂಹಾರ ಮಾಡುತ್ತಾನೆ ಎಂದು ಆಕಾಶವಾಣಿ ಉತ್ತರಿಸಿತು. ರಾಜಕುಮಾರರು ನೂರಾರು ಸಂಖ್ಯೆಯಲ್ಲಿ ಬಂದು ಈ ವಿಚಿತ್ರ ಮಗುವನ್ನು ನೋಡಿಕೊಂಡು ಹೋದರು. ತಾಯಿ ಬಂದವರ ತೊಡೆಯ ಮೇಲೆ ಮಗುವನ್ನು ಮಲಗಿಸುತ್ತಿದ್ದಳು. ಆದರೆ ಏನೂ ಆಗಲಿಲ್ಲ. ಶಿಶುಪಾಲನ ತಾಯಿ ಕೃಷ್ಣನ ಚಿಕ್ಕಮ್ಮ. ಕೃಷ್ಣ ಚಿಕ್ಕಮ್ಮನ ಮನೆಗೆ ಬಂದಾಗ ಅವಳು ಮಗುವನ್ನು ಕೃಷ್ಣನ ತೊಡೆಯ ಮೇಲೆ ಮಲಗಿಸಿದಳು. ಹೆಚ್ಚುವರಿ ಭುಜಗಳು ಬಿದ್ದು ಹೋದವು. ಮೂರನೆಯ ಕಣ್ಣು ಮಾಯವಾಯಿತು. ಇದರಿಂದ ನಡುಗಿಹೋದ ಶಿಶುಪಾಲನ ತಾಯಿ ಕೃಷ್ಣನಲ್ಲಿ ವರವನ್ನು ಬೇಡಿದಳು. ಕೃಷ್ಣ, ದಯಮಾಡಿ ನನ್ನ ಮಗನ ಅಪರಾಧಗಳನ್ನೆಲ್ಲ ಕ್ಷಮಿಸಿಬಿಡು ಎಂದು ಕೇಳಿಕೊಂಡಳು. ಅವನ ನೂರು ಅಪರಾಧಗಳನ್ನು ಕ್ಷಮಿಸುವುದಾಗಿ ಕೃಷ್ಣನು ಮಾತುಕೊಟ್ಟ. ಭೀಮ, ಶಿಶುಪಾಲನ ಇವತ್ತಿನ ಅಸಹ್ಯ ತರುವ ನಡತೆಯು ಕೃಷ್ಣನ ಇಚ್ಛೆಯಂತೆಯೇ ಆಗಿದೆ. ಶಿಶುಪಾಲನಲ್ಲಿ ಶ್ರೀಹರಿಯ ಅಂಶವಿದೆ. ಕೃಷ್ಣ ಅವನೊಳಗಣ ಈ ತೇಜಸ್ಸನ್ನು ಹಿಂದಕ್ಕೆ ಪಡೆಯುವನು ಎಂದರು. ಶಿಶುಪಾಲನು ಭೀಷ್ಮರನ್ನು ಅಪಹಾಸ್ಯ ಮಾಡುವುದನ್ನು ಮುಂದುವರಿಸಿದನು. ಅವರನ್ನು ದಾಸ್ಯ ಮನೋಭಾವದ ಹೊಗಳು ಭಟ್ಟನೆಂದು ಜರೆದನು. ಹೊಗಳುವುದನ್ನೇ ಗುರಿಯಾಗಿಸಿದರೆ ಕರ್ಣ, ದ್ರೋಣ, ಜಯದ್ರಥ, ಭೀಷ್ಮ ಮತ್ತು ಶಲ್ಯರಂತಹ ಯೋಗ್ಯ ವ್ಯಕ್ತಿಗಳನ್ನು ಪ್ರಶಂಸಿಸಬಹುದು. ಇಲ್ಲಿರುವ ದೊರೆಗಳು ಉದಾರ ಮನಸ್ಸಿನವರಾಗಿರುವುದರಿಂದ ಭೀಷ್ಮರು ಇನ್ನೂ ಜೀವಂತ ಉಳಿದಿದ್ದಾರೆ ಎಂದನು. ಇದಕ್ಕೆ ಪ್ರತಿಯಾಗಿ ನೆರೆದಿರುವ ದೊರೆಗಳು ತನ್ನ ಮುಂದೆ ಹುಲ್ಲುಕಡ್ಡಿಗೆ ಸಮಾನ ಎಂದು ಭೀಷ್ಮರು ಹೇಳಿದರು. ಕೆಲವು ದೊರೆಗಳು ಮನನೊಂದು ಭೀಷ್ಮರನ್ನು ಸುಟ್ಟುಬಿಡಬೇಕೆಂದು ಆಗ್ರಹಿಸಿದರು. ಪಿತಾಮಹರು ಅವರನ್ನೆಲ್ಲ ಕಾಲ ಕೆಳಗೆ ಹೊಸಕಿ ಹಾಕಿಬಿಡುವುದಾಗಿ ಹೇಳಿದರು.
ಅಗ್ರಪೂಜೆಗೆ ಆಹ್ವಾನಿತನಾಗಿರುವ ಕೃಷ್ಣನನ್ನು ಮೊದಲು ಎದುರಿಸಿ ಎಂದು ದೊರೆಗಳಿಗೆ ಬುದ್ಧಿ ಹೇಳಿದರು. ಶಿಶುಪಾಲ ಕೃಷ್ಣನನ್ನು ಹೇಡಿ ಎಂದು ಜರಿದನು. ಕೃಷ್ಣ, ಬಾ ಯುದ್ಧಕ್ಕೆ. ನನ್ನ ಯುದ್ಧದ ಸವಾಲನ್ನು ಸ್ವೀಕರಿಸು. ನಿನ್ನನ್ನೂ ಪಾಂಡವರನ್ನೂ ಯಮಪುರಿಗೆ ಅಟ್ಟುವೆನು ಎಂದು ಆರ್ಭಟಿಸಿದನು. ಕೃಷ್ಣನು ಎದ್ದು ನಿಂತು ನೆರೆದವರನ್ನು ಉದ್ದೇಶಿಸಿ ಹೇಳಿದನು, ನಾವು ಬಂಧುಗಳು. ಆದಾಗ್ಯೂ ಶಿಶುಪಾಲ ನಮ್ಮ ಶತ್ರು. ನಾವು ಅವನಿಗೆ ಏನೂ ಹಾನಿಯುಂಟು ಮಾಡಿಲ್ಲ. ನಾವು ಪ್ರಾಗ್ಜ್ಯೋತಿಷಪುರಕ್ಕೆ ಹೋಗಿದ್ದಾಗ ನಮ್ಮ ನಗರದ ಮೇಲೆ ದಾಳಿ ಮಾಡಿ ನಗರವನ್ನು ಸುಟ್ಟ. ವಿನಾಕಾರಣ ಉಗ್ರಸೇನನ ಸೇವಕರ ಮೇಲೆ ಹಲ್ಲೆ ನಡೆಸಿದ. ವಿಶಾಲದ ರಾಜಕುಮಾರಿ ಭದ್ರೆಯನ್ನು ಆರಿಸಿಕೊಂಡು ಹೋದ.
ನಾನು ನನ್ನ ಚಿಕ್ಕಮ್ಮನ ಸಲುವಾಗಿ ಇಲ್ಲಿಯವರೆಗೂ ಸಹನೆಯಿಂದ ಇದ್ದೇನೆ. ಇಂದು ಅವನು ನನ್ನ ಮೇಲೆ ದ್ವೇಷ ಕಾರುತ್ತಿರುವುದಕ್ಕೆ ನೀವುಗಳೇ ಸಾಕ್ಷಿ. ಅವನು ರುಕ್ಮಿಣಿಯನ್ನು ಬಯಸಿದ. ಇನ್ನು ನಾನು ಅವನನ್ನು ಕ್ಷಮಿಸಲಾರೆ. ಸಾವೇ ಅವನಿಗೆ ಶಿಕ್ಷೆ. ಶಿಶುಪಾಲ ಬೆಂಕಿಯಂತಾದ. ಅಪಮಾನಕ್ಕೆ ಅಪಮಾನಗಳನ್ನು ಸೇರಿಸುತ್ತಾ ಹೋದನು. ನಿನ್ನ ಹೆಂಡತಿಯು ಬೇರೆಯವರನ್ನು ವಿವಾಹ ಆಗಬೇಕಿತ್ತು ಎಂಬುದನ್ನು ಹೇಳಿಕೊಳ್ಳಲು ನಿನಗೆ ನಾಚಿಕೆಯಾಗುವುದಿಲ್ಲವೇ? ಕ್ಷಮಿಸುವೆಯೋ ಬಿಡುವೆಯೋ ನನಗೇನು ಎಂದು ಕೃಷ್ಣನನ್ನು ಛೇಡಿಸಿದ. ಶಿಶುಪಾಲನು ಹೀಗೆ ಮನಸ್ವಿ ನಿಂದಿಸುತ್ತಿದ್ದಾಗ ಕೃಷ್ಣ ಸುದರ್ಶನ ಚಕ್ರವನ್ನು ಆವಾಹಿಸಿದ. ಬಿರುಗಾಳಿಯ ವೇಗದಲ್ಲಿ ಚಕ್ರ ಅವನ ಕೈಗೆ ಬಂತು. ಕೃಷ್ಣ ಸಭೆಗೆ ಹೇಳಿದ, ಶಿಶುಪಾಲನ ನೂರು ತಪ್ಪುಗಳನ್ನು ಕ್ಷಮಿಸುವುದಾಗಿ ಅವನ ತಾಯಿಗೆ ಮಾತು ಕೊಟ್ಟಿದ್ದೆ. ಈಗ ಅವನು ಈ ಮಿತಿ ದಾಟಿ ನೂರೊಂದನೆಯ ತಪ್ಪನ್ನು ಮಾಡಿದ್ದಾನೆ. ಅವನನ್ನು ಸಂಹರಿಸುವೆ ಎಂದು ಚಕ್ರವನ್ನು ಪ್ರಯೋಗ ಮಾಡಿದ. ಕಣ್ಣು ಮಿಟುಕಿಸುವಷ್ಟರಲ್ಲಿ ಸುದರ್ಶನ ಚಕ್ರವು ಶಿಶುಪಾಲನ ಶಿರವನ್ನು ಛೇದಿಸಿತು. ಅವನ ತಲೆಯು ಭೂಮಿಗೆ ಬಿತ್ತು. ಪ್ರಕಾಶಮಾನವಾದ ಜ್ಯೋತಿಯು ಅವನ ದೇಹವನ್ನು ತೊರೆದು ಕೃಷ್ಣನಲ್ಲಿ ಲೀನವಾಯಿತು. ಮಹಾಭಾರತ ಮುಂದುವರಿಯಲಿದೆ. ಧನ್ಯವಾದಗಳು. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.